ಮೇಟಿ ವಿದ್ಯೆ ಮೇಲು. ಜಗತ್ತಿಗೆ ಅನ್ನವನ್ನು ನೀಡತಕ್ಕಂತಹ ರೈತ ಇವತ್ತು ಎಷ್ಟೋ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾನೆ. ಅಂತಹ ನಿಟ್ಟಿನಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಪ್ರಗತಿಪರ ರೈತರೊಬ್ಬರನ್ನ ನಾವು ಇವತ್ತು ನಿಮ್ಮೊಂದಿಗೆ ಪರಿಚಯಿಸಲಿಕ್ಕೆ ಹೊರಟಿದ್ದೇವೆ. ಇದೇ News88 Kannada ವಾಹಿನಿಯ ವಿಶೇಷ ರೈತ ಅನ್ನದಾತ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಾನು shrutiganesh. ಸರ್
ನಮಸ್ಕಾರ ರೀ.
ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ತಮ್ಮ ಹೆಸರು ಅಥವಾ ತಮ್ಮ ಪರಿಚಯವನ್ನು ಮಾಡಿಕೊಡ್ಬೋದಾ?
ನನ್ನ ಹೆಸರು ಗುರುಸಿದ್ದಪ್ಪ ಮಲ್ಲಪ್ಪ ಹುಬ್ಬಳ್ಳಿ, ರಾಯಾಪುರ, ಧಾರವಾಡ ತಾಲೂಕು, ಧಾರವಾಡ ಜಿಲ್ಲಾ ರೀ.
ಗುರುಸಿದ್ದಪ್ಪ ಅವರು, ತಾವು ಹೇಳಿದ್ರಿ ಈ ರೀತಿ ಬೆಳೆಗಳನ್ನು ಬೆಳೆದು ನಾನು ಯಶಸ್ವಿ ಕಂಡಿದ್ದೀನಿ ಅಂತ. ಇದೇನಾ ತಮ್ಮ ಹೊಲ?
ಹೌದು ರೀ, ಇದೇ ರೀ ನಮ್ಮದು ಹೊಲ.
ಹ್ಮ್ ಹ್ಮ್ ಎಷ್ಟಿದೆ ಸರ್ ಇದು?
ಇಲ್ಲಿ ಸದ್ಯ ಈಗ 4 ಎಕರೆ ಚಿಲ್ಲರ್ ಐತ್ರಿ ಇದು. ನಮ್ಮದು ಒಟ್ಟು ಆಸ್ತಿ 93 ಎಕರೆ. ಅದರಲ್ಲಿ 2 ಎಕರೆ ಅಂತೇಳಿ ವರ್ಷ ಇದನ್ನು ರೈತರಿಗೋಸ್ಕರ ಒಂದು ಬೇರೆ ಬೇರೆ ಹೊಸ ಹೊಸ ತಳಿಗಳನ್ನು ತಂದು ಒಂದೊಂದೇನೋ ಡೆಮಾನ್ಸ್ಟ್ರೇಷನ್ ಅಂತೇಳಿ ಮಾಡ್ತೀನಿ ಅಥವಾ ಬೀಜದಕ್ಕಾಗಿ ಮಾಡ್ಕೊತೇನೆ ರೀ. ಈ ಥರ ಈಗ ನೋಡ್ರಿ, ಅಲ್ಲೇ ತಳಗ ತರಕಾರಿ ಬೆಳೆಗಳು ಅದಾವೆಲ್ಲ.
ಅಲ್ಲಿ
ಹಾಂ, ತರಕಾರಿ ಬೆಳೆಗಳು. ಇದು ಉಳ್ಳಾಗಡ್ಡಿ ಬೀಜಕ್ಕಾಗಿ ಮಾಡಿದ್ರಿ, ಇದು ಈರುಳ್ಳಿ ಬೀಜಕ್ಕಾಗಿ.
ಈರುಳ್ಳಿ ಬೀಜಗಳನ್ನು ಉತ್ಪಾದನೆ ನೀವೇ ಸ್ವಂತ
ಉತ್ಪಾದನೆ ಮಾಡ್ತಾ. ಹೌದ್ರಿ, ನಮ್ಮದ ಸ್ವಂತ ಉತ್ಪಾದನೆ ರೀ, ನಮ್ಮದ ಸ್ವಂತ ಉತ್ಪಾದನೆ. ಮೊದಲು ನಾವು ರೈತರಿಗೋಸ್ಕರ ನಾವು ಬೀಜೋತ್ಪಾದನೆದು ಮಾಡ್ತಿದ್ದಿಲ್ಲ ರೀ. 15 ವರ್ಷದಿಂದ ನಾವು ಸ್ವಂತ ಬೆಳೆದು ರೈತರಿಗೆ ನೇರವಾಗಿ ಮಾರಾಟ ಮಾಡ್ತಿದ್ವಿ. ಈ ವರ್ಷ ಅಗ್ರಿ ಯೂನಿವರ್ಸಿಟಿ ಕೊಡಾಕಂತೇಳಿ ಭೀಮಾ ರೆಡ್ ಅಂತೇಳಿ ಬೆಳೆದೇವ್ರಿ.
ಅಂದ್ರೆ ನಮ್ಮ ಧಾರವಾಡದ ವಿಶ್ವವಿದ್ಯಾಲಯ
ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಬೀಜ ತಂದ್ರಿ, ಭೀಮಾ ರೆಡ್ ಅಂತೇಳಿ ಇದನ್ನ ಮಾಡ್ಕೊಂಡೇವ್ರಿ ಈ ವರ್ಷ. ಇನ್ನು ಈ ಥರ ಬೆಳೆಗಳು ಕಡ್ಲಿ, ಗೋಧಿ, ಜ್ವಾಳ ಈ ಥರ ಅವನು ಬೀಜೋತ್ಪಾದನೆದ್ದು ಕೆಲವೊಂದಷ್ಟು ಅಲ್ಲಿದ ಅಗ್ರಿ ಕಾಲೇಜ್ಲಿಂದ ತಂದು ಬೀಜಕ್ಕಾಗಿ ಅವ್ರಿಗೆ ಹೊಳ್ಳಿ ಬೈಬ್ಯಾಕ್ ಕೊಡುವಂಥದ್ದು ಒಂದು ಮಾಡ್ಕೊಂಡೇವ್ರಿ ನಾವು. ಇನ್ನು ಉಳ್ಕಿದ್ದು ಬೇರೆ ಜಮೀನಿಗೆ ನಮ್ಗೆ ನಮ್ಮದ ಆದಂಥದ್ದು ಒಂದು ಬೆಳೆ ಬ್ಯಾರೆವನು ಬೆಳಿತೇವ್ರಿ, ಬ್ಯಾರೆವನು ಬೆಳಿತೇವೆ ನಾವು. ಮಾರಾಟ APMCಗೂ ಮಾಡ್ಬೋದು ಅಥವಾ ನಾವು ರೈತರಿಗೂ ಬೀಜಕ್ಕಾಗಿನೂ ಕೊಡ್ತೇವ್ರಿ.
ಈಗ ನೀವು ಹೇಳಿದ್ರಿ ಈ 2 ಎಕರೆ ಜಮೀನಿನಲ್ಲಿ ನಾನೊಂದು 30ರಿಂದ 35 ತಳಿಗಳನ್ನ ಬೆಳೆದಿದ್ದೀನಿ. 2 ಎಕರೆ ಜಮೀನಿನಲ್ಲಿ ಅಷ್ಟು ತಳಿಗಳನ್ನು ಬೆಳಿಲಿಕ್ಕೆ ಸಾಧ್ಯನಾ?
ಸಾಧ್ಯ ಐತ್ರಿ. ಈಗ ನೀವು ಇದರಾಗ ನೋಡ್ಬೋದು ರೀ, ಪ್ರತ್ಯಕ್ಷವಾಗೇ ನೋಡ್ಬೋದು ಇವಾಗ ನೀವು. ಯಾಕಂದ್ರೆ ಒಂದೊಂದು ಬೆಳೆ ಹೆಂಗೆ ಬೆಳೆದೇವಿ ಅಂತೇಳಿ ತೋರಿಸ್ಬೋದು ರೀ. ಇಲ್ಲೇ ಇವಾಗ ತೋರಿಸ್ತೇನೆ ನೋಡ್ರಿ. ಇದು ಉಳ್ಳಾಗಡ್ಡಿ ನನ್ನ ಮನಿಗೋಸ್ಕರ 2 ಸಾಲು ಹಾಕೇನ್ರಿ ಇಲ್ಲೇ. ಅವು ಸಣ್ಣನು ಗಡ್ಡಿ ತಂದು ಆಚೆ ಕಡೆ ಬೆಳ್ಳುಳ್ಳಿ ಹಾಕೇನ್ರಿ. ಬೆಳ್ಳುಳ್ಳಿ, ಅದು ಬೆಳ್ಳುಳ್ಳಿ ರೀ. ಹೌದ್ರಿ, ಬೆಳ್ಳುಳ್ಳಿ ರೀ. ಅದು ಸೇಮ್ ಇದ್ರ ಟೈಪ ಕಾಣ್ತೈತ್ರಿ, ಉಳ್ಳಾಗಡ್ಡಿ ಟೈಪ. ಅದು ಅಲ್ಲಿಗೆ ಹಚ್ಚಿ ಉಳ್ಳಾಗಡ್ಡಿ ಬೀಜ ರೀ, ಬೀಜಕ್ಕಾಗೆ ಮಾಡಿದ್ರಿ. ಇಲ್ಲಿ ನಮ್ಮ ಧಾರವಾಡ ಜಿಲ್ಲಾದೊಳಗೆ ರಾಗಿ ಯಾರು ಬಿತ್ತದಿಲ್ಲ ರೀ. ನಾನೀಗ 3 ಗುಂಟೆದಷ್ಟು ರಾಗಿ ಐತ್ರಿ. ಹೌದ್ರಿ, ರಾಗಿ ಐತಿ, 3 ಗುಂಟೆದಷ್ಟು ರಾಗಿ ಐತ್ರಿ. ಪಾಪ್ಕಾರ್ನು ಹಾಕೇನ್ರಿ ಒಂದು ಸಾಲ. ಆ ಬಳಕ ತಿಂತೇವಲ್ಲ, ಹ್ಞೂ ರೀ, ಗೋವಿನ ಜೋಳ.
ತಿಂತೀವಲ್ಲ. ಹಾ ಹಾ ಹಾ.
ಅದನ್ನು ಪಾಪ್ಕಾರ್ನು ಅದನ್ನು ಹಾಕೇವ್ರಿ. ಆ ಬಳಿಕ ಒಂದು ಸಾಲು ಬದ್ನಿಕಾಯಿ ಹಾಕೇವಿ.
ಓಕೆ. ಹ್ಮ್
ಅದರಾಗ ನಡುವೆ ಸಾಸ್ವಿನೂ ಐತ್ರಿ.
ಹ್ಮ್
ಇನ್ನು ಮ್ಯಾಲ 9 ತಳಿ ಕಡ್ಲೆ ಅದಾವ್ರಿ. ನಿಮಗೆ ಪ್ರತ್ಯಕ್ಷವಾಗಿ ತೋರಿಸ್ತೇನೆ.
ಹ್ಮ್ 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 9 ತರದ ಕಡ್ಲಿಗಳನ್ನು ಒಮ್ಮೆಕ್ಲೆ ಬೆಳೆದಿದ್ದೀರಿ ನೀವು.
ಹೌದ್ರಿ ಹೌದ್ರಿ.
ಹ್ಮ್ ಹ್ಮ್
ಇದು 2 ಎಕರೆ ಒಳಗೆ ಬೀಜಕ್ಕಾಗಿ ಮಾಡಿದ್ದ ಎತ್ತು ಇಲ್ದಂಗೆ ನಾವು ಕೈಗಾಳ ಬೀಜ ಇಟ್ಟು ಅಷ್ಟು ನೀಟಾಗಿ ಮಾಡೇವ್ರಿ.
ಹ್ಮ್ ಹ್ಮ್ ಹ್ಮ್
ಎಡಿ ಕುಂಟಿ ಸಮೇತ ನಾವು ಇದ್ರಾಗ ಎತ್ತಿಲೆ ಹೊಡೆದಿಲ್ರಿ. ನಾವು ಕೈಲೇ ಈ ಇದ್ರಾಗ RSK ಒಳಗೆ ರೈತ ಸಂಪರ್ಕ ಕೇಂದ್ರದೊಳಗೆ ಒಂದು ಸಣ್ಣ ಹಿಡುವಳಿದಾರಿಗೆ ಅಂತೇಳಿ ಆ ಸೈಕಲ್ನಿಂದ ದೂಗಿಸಿ ಎಡಿ ಕುಂಟಿ ಹೊಡೆದೇವ್ರಿ ಇದ್ರಾಗ.
ಹ್ಮ್ ಹ್ಮ್ ಅಂದ್ರೆ ಈ ತರದ ಕೃಷಿಯನ್ನ ಮಾಡ್ಲಿಕ್ಕೆ ಯಾವುದೇ ಎತ್ತುಗಳು ಬೇಕಾಗಿಲ್ಲ.
ಅಂದ್ರೆ ಮಾಡಲಿಕ್ಕೆ ಈ ಬೇಕಾಗಿಲ್ಲ, ಟ್ಯಾಕ್ಟ್ರು ಬೇಕಾಗಿಲ್ಲ, ಆ ಥರ ಮಾಡಬಹುದು ಅಂತೇಳಿ ಒಂದು ಇದೊಂದು ತೋರ್ಸೇವ್ರಿ.
ಬೇಕಾಗಿಲ್ಲ. ಬಹಳ ಅದ್ಭುತ.
ಎಲ್ಲ ಅದಾವ್ರಿ, ಎತ್ತುನು ಅದಾವು, ಟ್ಯಾಕ್ಟ್ರು ಅದಾವ್ರಿ, ಎಲ್ಲ ಅದಾವ.
ಹ್ಮ್.
ಆದರೂ ಇದು 2 ಎಕರೆ ಒಳಗೆ ಮಾಡಬಹುದು. ಮುಂದೆ ಒಂದು ಸಣ್ಣ ರೈತರು
ಅಂದ್ರೆ ಈಗ ನೀವು ಏನ್ ಹೇಳಿಕ್ ಹೊರಟಿದ್ದೀರ ಅಂದ್ರೆ ಯಾವುದೇ ಯಂತ್ರೋಪಕರಣಗಳನ್ನ, ಅಂದ್ರೆ ದೊಡ್ಡ ದೊಡ್ಡ ಯಂತ್ರೋಪಕರಣಗಳನ್ನ ಬಳಸದೆ ನಾರ್ಮಲ್ ಆಗಿ ಮನೆಯಲ್ಲಿ ಇಬ್ಬರೇ ಸಣ್ಣ ಹಿಡುವಳಿ ಇರ್ತಕ್ಕಂಥವ್ರು ಕೂಡ ಈ ರೀತಿ ಕೃಷಿಗಳನ್ನ ಮಾಡಬಹುದು ಅಂತ ನೀವು ಹೇಳ್ತಿದ್ದೀರಾ.
ಬಳಸದೆ ಮಾಡಬಹುದು, ಮಾಡಬಹುದು ರೀ, ಮಾಡಬಹುದು. ಹೌದ್ರಿ ಹೌದ್ರಿ ಹೌದು, ಸಾಧ್ಯ ಐತ್ರಿ.
ಅದು ಸಾಧ್ಯ ಇದೆಯಾ?
ಇದು ಈಗ ರೈತೋತ್ಸವ ಕಾರ್ಯಕ್ರಮ ಮುಂದೆ ಹೇಳ್ತೇನೆ ರೀ ಅದನ್ನು.
ಹ್ಮ್ ಹ್ಮ್ ಹ್ಮ್.
ಈಗ ಹೋಗ್ತಾ ಹೋಗ್ತಾ ಆ ಬೆಳೆಯನ್ನು ನೋಡಿದ್ರಿ ಅಂದ್ರೆ ನಿಮಗೆ ಇನ್ನೂ ಹೇಳ್ತೇನೆ ರೀ ಮುಂದೆ.
ಓಕೆ, ಗುರುಸಿದ್ದಪ್ಪ ಅವರಿಗೆ ನೀವು ಹೇಳಿದ್ರಿ ಈ ತರ ಕೃಷಿ ಮಾಡಬೇಕು ಅಂತ ನಿಮ್ ತಲೆಯೊಳಗೆ ಯಾಕೆ ಬಂತು, ಅದ್ರ ಜೊತೆಗೆ ನಿಮ್ದು ಮೂಲತಃ ಕೃಷಿ ಕುಟುಂಬನ ಹೇಗೆ, ಇದ್ರ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ ನೀವು.
ಹ್ಞೂ ರೀ, ನಮ್ಮದು ಮೂಲತಃ ಕೃಷಿ ಕುಟುಂಬದವ್ರ ರೀ.
ಹ್ಮ್
ಒಂದು ಮಾತು ಹೇಳ್ಬೇಕಂದ್ರೆ
ಹ್ಮ್
ಅಜ್ಜಾವ್ರಿ, ಅಂದ್ರೆ ಗುಳಪ್ಪ ಬಸಪ್ಪ ಹುಬ್ಬಳ್ಳಿ ಅಂತೇಳ್ರಿ ನಮ್ಮ ಅಜ್ಜಾವ್ರಿ.
ಹ್ಮ್ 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 ಹ್ಮ್
20 ಎಕರೆ ಹೊಲ ಐತ್ರಿ.
ಹ್ಮ್
ಅವರು 4 ಮಂದಿ ಗಂಡು ಮಕ್ಕಳು ರೀ ನಮ್ಮ ಅಜ್ಜಾರಿಗೆ. ನಮ್ಮ ಅಜ್ಜಾರಿಗೆ 4 ಮಂದಿ ಗಂಡು ಮಕ್ಕಳು, 4 ಮಂದಿ ಗಂಡು ಮಕ್ಕಳು.
ಹ್ಮ್.
ಅದ್ರಾಗ ಅಜ್ಜಾರು ದೌಡ್ ಅಂದ್ರೆ ಹೆಚ್ಚು ಕಡಿಮೆ ದೊಡ್ಡಪ್ಪರ ದೊಡ್ಡಾರ್ರಿ, ಎರಡನೇದಾರ ನಮ್ಮ ಅಪ್ಪಾರ್ರಿ. ಅಂದ್ರೆ ಬಸಪ್ಪ ಹುಬ್ಬಳ್ಳಿ ಒಂದನೇದವ್ರಿ, ಎರಡನೇದವ್ರು ಮಲ್ಲಪ್ಪ ಹುಬ್ಬಳ್ಳಿ, ಮೂರನೇದವ್ರು ಶೇಖರ್ ಹುಬ್ಬಳ್ಳಿ, ನಾಲ್ಕನೇದವರು ಮಾದೇವಪ್ಪ ಹುಬ್ಬಳ್ಳಿ ಅಂತೇಳ್ರಿ. 4 ಜನ ಗಂಡು ಮಕ್ಕಳು ರೀ. ನಮ್ಮ ಕಾಕಾರ 3-4 ವರ್ಷ ಇದ್ದಾಗನ ಅಜ್ಜಾರು ತೀರ್ಕೊಂಡ್ರಿ. 20 ಎಕರೆ ಹೊಲ, 20 ಎಕರೆ ಹೊಲ ಇವತ್ತು 92-93 ಎಕರೆದ ಮಟನು ಯಾವುದು ರಾಜಕೀಯ ಇಲ್ಲ, ಬಿಸ್ನೆಸ್ ಇಲ್ದ ಗಳಿಸ್ಯಾರ್ರಿ. ಇದೇ ಭೂಮಿ ಒಳಗೆ ಇದ್ರಾಗ ಮಣ್ಣಾಗಿ ಮಣ್ಣಾಗಿ ದುಡಿದು ಇವತ್ತು 4 ಜನ ಸೇರಿ ಈ ಥರ ಗಳಿಸಿದ್ದಾರ್ರಿ. ಇದ ಭೂಮಿ ಒಳಗೆ ದುಡ್ದ ಮಾಡಿದ್ರಿ.
ಅಂದ್ರೆ ನೀವು ಕೂಡ ನಾವು ಯಾವ ಬಿಸ್ನೆಸ್ ಮ್ಯಾನಿಗೂ ಕಡಿಮೆ ಇಲ್ಲ, ಕೃಷಿಯಲ್ಲಿನೂ ಕೂಡ ನಾವು ದುಡಿದಿದ್ದೇ ಆದ್ರೆ, ಶ್ರಮ ಪಟ್ಟಿದ್ದೇ ಆದ್ರೆ, ಭೂಮಿ ತಾಯಿನೂ ಕೂಡ ನಮಗ್ ಒಲದಿದ್ದೇ ಆದ್ರೆ ಖಂಡಿತವಾಗ್ಲೂ ರೈತನು ಕೂಡ ಒಬ್ಬ ಒಳ್ಳೆಯ ಏನು ಆದಾಯವನ್ನ ಪಡ್ಕೊಳ್ಬಹುದು ಅನ್ನೋದಕ್ಕೆ ನೀವೇ ಸಾಕ್ಷಿ ಅಂತ ಹೇಳ್ತಾ ಇದ್ದೀರಿ.
ಹೌದ್ರಿ, ಹೌದ್ರಿ.
ಈಗ ಯಾಕಂದ್ರೆ ನೀವು ಚಿಕ್ಕ ಹಿಡುವಳಿದಾರರಿದ್ರಿ.
ಹೌದ್ರಿ.
ಈಗ ಕೃಷಿಯನ್ನ ಮಾಡ್ತಾ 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 ಇವತ್ತು 90 ಎಕರೆಯಷ್ಟು ಭೂಮಿಯನ್ನ ನಾವು ಗಳಿಸಿದೀವಿ ಅಂತ ಕೂಡ ಹೇಳ್ತಾ ಇದ್ದೀರಾ.
ಹೌದ್ರಿ.
ಅದರಲ್ಲಿ 2 ಎಕರೆಯನ್ನ ವಿಶಿಷ್ಟ ರೀತಿಯಲ್ಲಿ ಬೆಳೆಗಳನ್ನ ಸಣ್ಣ ಹಿಡುವಳಿದಾರರು ಹೆಂಗ್ ಬೆಳಿಬಹುದು ಅಂತ ತೋರಿಸ್ಕೊಡ್ತಾ ಇದ್ದೀರಾ.
ಹೌದ್ರಿ.
ಬಹಳ ಅದ್ಭುತವಾಗಿರುವಂತದ್ದು ಸರ್ ಇದು.
ಹ್ಞೂ ರೀ.
ಮತ್ತೆ ಇನ್ನೊಂದು ಕೇಳೋದಾದ್ರೆ, ಈಗ ನೀವು 30-35 ತಳಿಗಳನ್ನಂತ ಹೇಳಿದ್ರಿ. ಆ ತಳಿಗಳು ಯಾವ್ದ್ಯಾವ್ದು, ಅದು ಹೆಂಗ್ ಸಣ್ಣ ಹಿಡುವಳಿದಾರರಿಗೆ ಅಥವಾ ರೈತರಿಗೆ ಅನುಕೂಲ ಆಗ್ತೈತಿ, ಮತ್ತೆ ನೀವು ಯಾವ ತಳಿಗಳನ್ನ ಬೆಳೆದ್ರಿ, ಯಾವ ಬೀಜಗಳನ್ನ ಬೆಳೆದ್ರಿ, ಅದು ಯಾವ್ದ್ಯಾವ್ದು ಅಂತ ಸ್ವಲ್ಪ ಹೇಳ್ತೀರಿ?
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಕಡ್ಲಿ ಬೆಳೆ ಬೆಳೆದೇವ್ರಿ. ಮೊದಲ ಮುಂಗಾರಿ ಒಳಗೆ ಹೇಳ್ಬೇಕಂದ್ರೆ ಸೋಯಾಬೀನ್ ನಮ್ಮ ಈ ಧಾರವಾಡ ತಾಲೂಕಿಗೆ ಸೋಯಾಬೀನ್, ಹೆಸರು, ಉದ್ದು, ಶೇಂಗಾ.
ಹ್ಮ್ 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 ಹ್ಮ್
ನಾವು ಸೋಯಾಬೀನ್ ಜಾಸ್ತಿ ಬಿತ್ತೋದ್ರಿ, ನಮ್ಮ ಏರಿಯಾಕ್ಕೆ ಬರೋದು ಸೋಯಾಬೀನ್.
ಹ್ಮ್ ಹ್ಮ್
ಸೋಯಾಬೀನ್ ಜಾಸ್ತಿ ಬಿತ್ತೇವ್ರಿ.
ಹ್ಮ್
ಆ ಬಳಿಕ ಉದ್ದು ಬಿತ್ತೇವ್ರಿ, ಉದ್ದು.
ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಹೆಸರು ನಮಗೆ ಬಿತ್ತಾಕ ಹೋದ್ರೆ ಮಳೆ ಭಾಳ ರೀ ಇಲ್ಲಿ ನಮ್ಮ ಧಾರವಾಡ ತಾಲೂಕು ಮಳೆ ಭಾಳ.
ಹ್ಮ್ ಹ್ಮ್
ಹಿಂಗಾಗಿ ಹೆಸರು ಕಡಿಮೆ ಬಿತ್ತೇವ್ರಿ.
ಹ್ಮ್
ಉದ್ದು, ಸೋಯಾಬೀನು, ಶೇಂಗಾನು ಒಟ್ಟು ಧನಲಕ್ಷ್ಮಿ ಅಂತೇಳಿ ಅದನ್ನು ಬಿತ್ತೇವ್ರಿ.
ಹ್ಮ್
GTBT 4 ಅಂತೇಳಿ ಅದನ್ನು ಬಿತ್ತೇವ್ರಿ.
ಹ್ಮ್
ಧನಲಕ್ಷ್ಮಿ ಅನ್ನೋದು 4 ಕಾಳಿನ ಶೇಂಗಾ ರೀ.
ಹ್ಮ್
2 ಎಕರೆ 3 ಎಕರೆದ ಮಟನೂ ಅದನ್ನು ಬಿತ್ತೇವ್ರಿ. ಅಂದ್ರೆ ಮಾರ್ಕೆಟಿಂಗ್ ನಮಗೆ ಇಲ್ಲೇ ಅಮರಗೋಳ APMC ಭಾಳ ಲಗತ್ತಾಕತ್ರಿ. ಅಂದ್ರೆ ಹಸಿದ ಕಾಯ ಅದು 4 ಕಾಳು 5 ಕಾಳು ಆಕತ್ರಿ.
ಹ್ಮ್
ಅದನ್ನು ನಾವು ಹಸಿದ ಇವತ್ತ ಕಿತ್ತು ಮಾರಾಟವನ್ನು ಮಾಡ್ಬೋದು ರೀ. ಇವತ್ತು ಕಿತ್ತು ಹರಿದ ನಾಳೆಗೆ ಮಾರಾಟ ಮಾಡಕ್ಕೆ ಅದು ನಮಗೊಂದು ಅನುಕೂಲ ರೀ. 60 ರೂಪಾಯಿ KG, 70 ರೂಪಾಯಿ KG, 80 ರೂಪಾಯಿ, 90 ರೂಪಾಯಿ ಮಾರ್ಕೆಟಿಂಗ್ ಅವಲಂಬನೆ ರೀ. ಮಾರ್ಕೆಟ್ ಮ್ಯಾಗ ಹೊಕ್ಕತ್ರಿ.
ಹ್ಮ್
ಕೆಲವು ಟೈಮ್ ಮಾರ್ಕೆಟ್ ಬಿದ್ದೂ ಬೀಳ್ತೈತಿ ರೀ, ಕೆಲವು ಟೈಮ್ ಎದ್ದೂ ಇರ್ತೈತಿ. ಆದ್ರೆ ಈ ಶೇಂಗಾದ ಮಾರ್ಕೆಟ್ ಅಂತೂ ನಮಗೆ ಇವತ್ತಿಗೆ ಬಿದ್ದಿಲ್ಲ ರೀ. ಅದಕ್ಕಿಂತ ಪೂರ್ವದಲ್ಲಿ ಇದು ಶೇಂಗಾ ಮಾಡೋಕ್ಕಿಂತ ಪೂರ್ವದಲ್ಲಿ ಮೊದಲ ಕಾಯಿಪಲ್ಯ ಮಾಡ್ತಿದ್ರಿ. ಮೊದಲ ಈಗ ಒಂದು 8-10 ವರ್ಷದಕ್ಕಿಂತ ಮೊದಲ 2 ಎಕರೆ 3 ಎಕರೆ ಕಾಯಿಪಲ್ಯ ರೀ, ಎಲ್ಲ ಥರದ ಕಾಯಿಪಲ್ಯ ಮಾಡ್ತಿದ್ವಿ.
ಹ್ಮ್ ಹ್ಮ್
ಈಗ ಕಾಯಿಪಲ್ಯದ ಯಾಕೋ ನಮಗೆ ಲಾಭ ಕಾಣುವಲ್ಲ ತರಕಾರಿ.
ಹ್ಮ್ ಹ್ಮ್
ಯಾಕಂದ್ರೆ ದೊಡ್ಡ ಹಿಡುವಳಿದಾರರು ಆಕ್ಕೇವಿ, ಅದಕ್ಕಾಗಿ ಲೇಬರ್ ಖರ್ಚು ಜಾಸ್ತಿ ಆಗಾಕತ್ತೈತಿ ರೀ.
ಹ್ಮ್
ಅದಕ್ಕೆ ಔಷಧೋಪಚಾರನೂ ಭಾಳ ಭಾಳ ಬೇಕಾಗೈತೆ ರೀ.
ಹ್ಮ್
ಹಿಂಗಾಗಿ ಈಗ ಶೇಂಗಾ ಧನಲಕ್ಷ್ಮಿ ಶೇಂಗಾ ಹಾಕಾಕತ್ತೇವಿ.
ಹ್ಮ್
ಇದರ ಜೊತೆಗೇನೆ ನಾವು ಮುಂಗಾರಿ ಒಳಗಿಂದು ಸೋಯಾಬೀನು, ಉದ್ದು, ಹೆಸರು ಅದನ್ನು ಬೀಜೋತ್ಪಾದನೆದು ಮಾಡ್ತೇವೆ ರೀ.
ಹ್ಮ್
ಅದನ್ನು ಬೀಜೋತ್ಪಾದನೆದು ಮಾಡಿ ಅಗ್ರಿ ಕಾಲೇಜಿಗೂ ಕೊಡ್ತೇವೆ ರೀ. ನಾವು ಕೆಲವೊಂದಷ್ಟು ನಾವೇ ಹಿಡ್ಕೊಂಡು ಬೀಜ ಇಟ್ಕೊಂಡು ನೇರವಾಗಿ ರೈತರಿಗೆ ಮಾರಾಟ ಮಾಡ್ತೇವೆ ರೀ.
ಹ್ಮ್. ಓಕೆ, ಈಗ ನೀವು ಹೇಳಿದ್ರಿ ಕೆಲವೊಂದಿಷ್ಟು ವಾಣಿಜ್ಯ ಬೆಳೆಗಳನ್ನ ಬೆಳೀತಾರೆ ಅಂತ, ಮತ್ತು ಕೆಲವು ತರಕಾರಿಗಳನ್ನ ಬೆಳಿಬೇಕಂದ್ರೆ ಅದು ಸ್ವಲ್ಪ ಕಷ್ಟ ಇದೆ.
ಹ್ಞೂ ರೀ. ಹೌದು ರೀ.
ಯಾಕಂದ್ರೆ ಲೇಬರ್ಗಳದ್ದು ಇದನ್ನ ಕೊಡಬೇಕು, ಕ್ರಿಮಿನಾಶಕಗಳನ್ನ ಸಿಂಪಡಣೆ ಮಾಡಬೇಕು ಅಂತ ಹೇಳಿದ್ರಿ.
ಹ್ಞೂ ರೀ. ಹೌದು ರೀ.
ಈಗ ಸಣ್ಣ ಹಿಡುವಳಿದಾರರು ತಮ್ಮ ಚಿಕ್ಕ ಜಮೀನಿನಲ್ಲೇ ಯಾವ ರೀತಿ ಬೆಳೆಗಳನ್ನ ಬೆಳೆದ್ರೆ ಅವರಿಗೆ ಆದಾಯ ಚೆನ್ನಾಗಾಗತ್ತೆ, ಮತ್ತೆ ಅದು ಕಡಿಮೆ ಖರ್ಚಿನಲ್ಲಿ ಅವರಿಗೆ ಆಗುವಂಥದ್ದು ಇರಬಹುದು ಅಂಥದ್ದನ್ನ ಹೇಳೋದಾದ್ರೆ ನೀವು ಯಾವ್ದನ್ನ ಸಜೆಸ್ಟ್ ಮಾಡ್ತೀರಿ ಅವ್ರಿಗೆ?
ಹ್ಞೂ ರೀ. ಹ್ಞೂ ರೀ. ಚಿಕ್ಕ ಹಿಡುವಳಿದಾರರು ಇದೇ ಥರ ಸ್ವಲ್ಪ ಹೊಸ ಹೊಸ ಯಾವುದಾದ್ರೂ ತಳಿಗಳನ್ನು ನಮ್ಮ ಯೂನಿವರ್ಸಿಟಿಯವ್ರ ಕಡೆಯಿಂದ ಬೀಜ ಸೆಲೆಕ್ಟ್ ಮಾಡ್ಕೋಬೇಕು. ಸ್ವಲ್ಪ ಮೊದಲು ತೊಗೊಂಡ್ರು ಯಾರೋ ಎಂಥದೋ ಬೀಜ ತಂದೇವಿ ಅಂದ್ರೆ ಯಾರು ಹೊಸ ಬೀಜ ಅಂತೇಳಿ ಯಾರೂ ಹೆಚ್ಚಿಗೆ ಬಿತ್ತಬಾರ್ದು. ಸ್ವಲ್ಪ 5 kgನೋ 10 kgನೋ, ನಾನಾದರೂ ಇವತ್ತು ಇಷ್ಟು ದೊಡ್ಡ ಹಿಡುವಳಿದಾರರು ಸಣ್ಣ ಹಿಡುವಳಿದಾರರು ಟೈಪು ಮಾಡ್ತೇನೆ ರೀ. ಯಾವುದು ಹೊಸದಾಗಿ ಯಾವುದನ್ನು ಮುಂದುವರ್ಸೋದಿಲ್ಲ ರೀ. ಸ್ವಲ್ಪ 20 kgನೋ 10 kgನೋ 5 kgನೋ, ನನಗೆ 1 kgನೂ ತಂದು ನಾನು ಬೀಜ ಮಾಡ್ಕೊಂಡು 3 ವರ್ಷಕ್ಕಂದ್ರೆ ಕ್ವಿಂಟಲ್ ಗಟ್ಲೆನೂ ಮಾಡ್ಬೋದು ರೀ. ನನಗದು ಬೆಳೀತಾ ಹೋದಂಗೆ ನಮಗೆ ಮಾರ್ಕೆಟಿಂಗ್ ಅಂದ್ರೆ ನಾವು ರೈತರಿಗೂ ಕೊಡ್ಬೋದು ರೀ. KG ಗಟ್ಲೆನೂ ಮಾರ್ಬೋದು. ಕ್ವಿಂಟಲ್ ಗಟ್ಲೆ ಸಣ್ಣ ಹಿಡುವಳಿದಾರರು ಕ್ವಿಂಟಲ್ ಗಟ್ಲೆ ಕೊಡ್ಬೇಕಂತೇಳಿ ಏನಿಲ್ಲ ರೀ, KG ಗಟ್ಲೆನೂ ಕೊಡ್ಬೋದು. ನಿಮಗೆ ಒಳ್ಳೆ ಬೀಜ ನಿಮಗೆ ಖಾತ್ರಿ ಆಗೈತೆ ಅಂದ್ರೆ ಅದನ್ನು KG ಗಟ್ಲೆನೂ ಮಾರ್ಬೋದು ನೀವು. KG ಗಟ್ಲೆನೂ ಅಂದ್ರೆ ಸಣ್ಣ ಹಿಡುವಳಿದಾರರು KG ಗಟ್ಲೆ ನನಗೆ ಇದನ್ನು ಹಾಕೇನಿ, 20 ಗುಂಟೆ ಇದನ್ನು ಹಾಕೇನಿ, 10 ಗುಂಟೆ ಇದನ್ನು ಹಾಕೇನಿ, 10 ಗುಂಟೆ ಇದನ್ನು ಹಾಕೇನಿ, 1 ಎಕರೆದೊಳಗಿಂದ ಹೇಳ್ತೇನೆ ರೀ. 3 ತಳಿ ಹಾಕಿದ್ರು ನೀವು ನಿಮಗೆ ಯಾವ್ದು ಇವತ್ತು 10 ಗುಂಟೆ ಹಾಕಿದ್ದನ್ನು ಮುಂದಿನ ವರ್ಷ 20 ಗುಂಟೆ ಹಾಕ್ಬೋದು ನಿಮ್ಗೆ ಚಲೋ ಬಂದೈತೆ ಅಂದ್ರೆ. ಅದನ್ನು KG ಗಟ್ಲೆ ಮಾರ್ರಿ, ಕ್ವಿಂಟಲ್ ಗಟ್ಲೆ ಬ್ಯಾಡ್ರಿ. ಯಾರಿಗಾದ್ರೂ ನಿಮ್ಮ ಹುಲಿವಾರದ ಇದ್ದ ರೈತರಿಗೆ ಕೊಡ್ರಿ. ಏನು ಅವ್ರಿಗೆ ಕೊಡ್ಬೇಕು ಇವ್ರಿಗೆ ಕೊಡ್ಬೇಕು ಅಂತೇಳೇನಿಲ್ಲ. 4 ಜನಕ್ಕೆ ಮೊದಲು ರೈತರಿಗೆ ತೋರಿಸ್ರಿ, ಇದು ಹಿಂಗೆ ಬಂದೈತಿ, ಇದು ಹಿಂಗೆ ಬಂದೈತಿ, ಅವ್ರಿಗೆ ಗೊತ್ತಾಕತ್ರಿ. ಈ ಬೀಜ ನನಗೆ ಕೊಡ್ರಿ, ಈ ಬೀಜ ನನಗೆ ಕೊಡ್ರಿ ಅಂತೇಳಿ ಅವರೇ ಕೇಳ್ಕೊತಾರೆ.
ಓಕೆ, ಈಗ ನಿಮ್ಮ 2 ಎಕರೆ ಜಮೀನಿನಲ್ಲಿ ನೀವು ಯಾವ ಯಾವ ಬೆಳೆಗಳನ್ನು ಬೆಳೆದಿದ್ದೀರಾ?
ನಾವು ಈ 2 ಎಕರೆ ಒಳಗೆ ರೀ ನಿಮಗೆ ಅದನ್ನು ಬೆಳೆನ ತೋರಿಸ್ಕೊಂತನೂ ಹೇಳ್ತೇನೆ ರೀ. 9 ತಳಿ ಕಡ್ಲೆ ಅದಾವ್ರಿ, 3 ತಳಿ ಸೋಯಾಬೀನ್ ಐತ್ರಿ, 2 ತಳಿ ಈಗ ಸದ್ಯ ನೋಡಾಕೆ ಇಲ್ಲಿ 2 ತಳಿ ಐತ್ರಿ. ಇನ್ನೊಂದು ತಳಿ ಬೇರೆ ಹೊಲಕ್ಕೆ ಬೀಜೋತ್ಪಾದನೆ ಮಾಡೋದು ಅಲ್ಲಿ ಬೆಳೆದವ್ರಿ. ಒಂದು ತಳಿ ಉದ್ದ ಐತ್ರಿ, ಬ್ಯಾಸ್ಗಿ ಉದ್ದ ಯಾರು ಹಾಕೋದಿಲ್ಲ, ಒಂದು ತಳಿ ಉದ್ದ ಹಾಕ್ಯಾವ್ರಿ. ಒಂದು ತಳಿ ಅಗಸಿ ಐತಿ, ಒಂದು 3 ತಳಿ ಜ್ವಾಳ ಐತಿ, ಒಂದು ತಳಿ ಚೌಳಿ ಗಿಡ, ಬ್ಯಾಸ್ಗಿ ಬೆಂಡೆ ಐತ್ರಿ. ಈ ಥರ ಬೆಳೆಗಳನ್ನು 1 ಎಕರೆ ಒಳಗೆ ಮಾಡ್ಕೊಂಡೇವ್ರಿ. ಆ ಬಳಿಕ 35 ಗುಂಟೆ ಬೀಜೋತ್ಪಾದನೆದ ಉಳ್ಳಾಗಡ್ಡಿ ಬೀಜ ಐತ್ರಿ, 3 ಗುಂಟೆ ರಾಗಿ ಐತಿ, 3 ಗುಂಟೆ ಇದ್ರಿ ಬೆಳ್ಳುಳ್ಳಿ ಐತಿ. ಇನ್ನು 10 ಗುಂಟೆದ್ರೊಳಗೆ ಎಲ್ಲ ಥರದ ತರಕಾರಿಗಳನ್ನು ಬೆಳೆದೇವ್ರಿ. ಈಗ ಅದನ್ನು ಪರೋಕ್ಷವಾಗೇ ನೋಡಿಬಿಡೋಣಲ್ರಿ.
ಓಕೆ, ಈಗ ನೀವು ಹೇಳಿದ್ರಿ ಅಂದರೆ ಸಣ್ಣ ಹಿಡುವಳಿದಾರರಿಗೆ ಯಾವುದೇ ಬೀಜಗಳನ್ನು ತಂದು ಇಡೀ ಹೊಲಕ್ಕೆಲ್ಲ ಬಿತ್ತೋದಕ್ಕಿಂತ ಮುಂಚೆ ಸ್ವಲ್ಪ 1 kg ಅಷ್ಟೋ ಅಥವಾ ಒಂದು 2 kg ಅಷ್ಟೋ ಒಂದು ಕಡೆ ನೀವು ಅದನ್ನು ಹಾಕಿ ಆ ಬೆಳೆ ನಿಮ್ಮ ಹೊಲಕ್ಕೆ, ನಿಮ್ಮ ಮಣ್ಣಿಗೆ, ನಿಮ್ಮ ವಾತಾವರಣಕ್ಕೆ ಸೂಟ್ ಆಗತ್ತಾ ಅಂತ ಟೆಸ್ಟ್ ಮಾಡಿ 4-5 ರೈತರಿಗೆ ಅದನ್ನು ತೋರಿಸಿ ಆಮೇಲೆ ಬಿತ್ತನೆ ಮಾಡೋದು ಉತ್ತಮ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ರೀ, ಹೌದು ರೀ, ಹಾಂ, ಜಸ್ಟು ಹ್ಞೂ ರೀ, ಹ್ಞೂ ರೀ, ಹಾಂ, ಟೆಸ್ಟ್ ಮಾಡಿ ತೋರಿಸಿ. ಉತ್ತಮ ರೀ, ಉತ್ತಮ ರೀ.
ಅದ್ರ ಜೊತೆಗೆ ನಮ್ಮ ಧಾರವಾಡದಲ್ಲಿ ಏನಿದೆ, ವಿಶ್ವ ಪ್ರಸಿದ್ಧ ಕೃಷಿ ವಿಶ್ವವಿದ್ಯಾಲಯ ಇದೆ.
ಹ್ಞೂ ರೀ, ಹೌದು ರೀ, ಹೌದು ರೀ,
ಅಲ್ಲಿನೂ ಕೂಡ ಸಣ್ಣ ಹಿಡುವಳಿದಾರರಿಗೆ ಏನೆಲ್ಲ ಮಾಹಿತಿಗಳು ಬೇಕು, ಏನೆಲ್ಲ ತರಬೇತಿಗಳು ಬೇಕು, ಅಥವಾ ಏನೆಲ್ಲ ವೈಜ್ಞಾನಿಕ ರೀತಿಯಲ್ಲಿ ಕೃಷಿಯಲ್ಲಿ ಆಗಿರ್ತಕ್ಕಂತಹ ಏನು ಸಂಶೋಧನೆಗಳಿದೆಯೋ ಅದರೆಲ್ಲದರ ಬಗ್ಗೆ ತಿಳಿಸ್ಕೊಡ್ತಾರೆ.
ಹೌದು ರೀ, ಹೌದು ರೀ,
ಅದರದ ಸಹಕಾರ, ಅದರದ ನೆರವನ್ನು ತಗೊಳ್ಳಿ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು ರೀ, ಹೌದು ರೀ, ಹೌದು.
ಓಕೆ, ಅದರ ನೆರವಿನೊಂದಿಗೆ ಅಂದರೆ ಕೃಷಿ ವಿಶ್ವವಿದ್ಯಾಲಯದ ಸಹಕಾರ, ಸಂಶೋಧನೆ ಮತ್ತು ಅಲ್ಲಿರ್ತಕ್ಕಂತಹ ಒಂದಿಷ್ಟು ಸಹಕಾರಗಳನ್ನು ಪಡ್ಕೊಂಡು ನೀವು ಇವತ್ತು ಇಷ್ಟೆಲ್ಲ ನಿಮ್ಮ 2 ಎಕರೆ ಜಮೀನಿನಲ್ಲಿ ಬೆಳಿಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ.
ಇದು ಸಾಧ್ಯ ಆಗೈತ್ರಿ. ಹೌದ್ರಿ, ಹೌದ್ರಿ,
ಮತ್ತೆ ಇನ್ನೊಂದು, ಒಂದು ಬೆಳೆ ಬರಬೇಕು ಅಂದ್ರೆ ಅದಕ್ಕೆ ವಾತಾವರಣನೂ ತುಂಬಾ ಮುಖ್ಯ ಅಲ್ಲ ಸರ್?
ಹೌದ್ರಿ. ಈಗ ನಮಗೆ ಇನ್ನೊಂದು ಏನಾಗೈತ್ರಿ ಮೇಡಮ, ವಾತಾವರಣನೂ ಭಾಳ ಅತಿಯಾದ ಮುಖ್ಯ.
ಹ್ಮ್ ಹ್ಮ್
ನಾವು ಏನೋ ಮಾಡಿರ್ತೇವೆ, ಏನೋ ಬಿತ್ತಿರ್ತೇವೆ, ನಮಗೆ ಪ್ರಕೃತಿ ನಮ್ಮ ಥರ ಇರೋದಿಲ್ಲ ರೀ.
ಹ್ಮ್
ನಾವು ಏನೋ ಮಳೆ ಬೇಡಾಗಿರ್ತೈತಿ, ಮಳೆ ಆಕ್ಕೈತಿ.
ಹ್ಮ್
ಹಾಂ, ಇವತ್ತು ಬಿಸಿಲು ಬೇಕಾಗಿರ್ತೈತಿ, ಮಳೆ ಆಕೈತಿ.
ಹ್ಮ್
ಹಾಂ, ಈ ಥರದ್ದು ಆಗಿ ಕೆಲವೊಂದು ಇದೇನಂದ್ರೆ ರೀ, ಪ್ರಕೃತಿಗೇನು ವಿರುದ್ಧವಾಗಿನೂ ಕೆಲವೊಂದು ಬೆಳೆಗಳೂ
ಹ್ಮ್
ಫೇಲ್ಯೂರು ಆಗ್ಬೋದು, ಇಲ್ಲ ಅಂತೇಳಿ ಇದಿಲ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಉದಾಹರಣೆ ನಮ್ಮದ ಹೊಲ, ಇನ್ನೂ ಬೇರೆ ಕಡೆ ಹೊಲ ಜಮೀನಿನಲ್ಲಿ ಒಂದು ಇದು ಅಂಗೈ ಎಳತಿ ಇದು ಹೊಲ ಇದ್ರೆ ಇದಷ್ಟು ದಿಬ್ಬ ಐತಿ, ಇದು ಸರು ಐತಿ, ಇದರಲ್ಲಿ ನೀರು ನಿಂತು ಕೆಲವೊಂದು ಅಂದ್ರೆ ಜವಳು ಸವಳು ಭೂಮಿ ಅಂತಾರಲ್ಲ, ಇದು ಹಂಗಾಗೈತಿ.
ಹ್ಮ್ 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 ಹ್ಮ್
ಇದೆಲ್ಲ ಚಲೋನ ಐತ್ರಿ. ಅಂದ್ರೆ ಇದು ಭೂಮಿಗೆ ಮಳೆ ಜಾಸ್ತಿ ಆಗಿ 2 ವರ್ಷ ಆತ್ರಿ, ಮಳೆ ಜಾಸ್ತಿ ಆಗಿ ಈ ಭೂಮಿಗೆ ಸ್ವಲ್ಪ ಕುಂಠಿತ ಆಗೈತ್ರಿ.
ಹ್ಮ್ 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 ಹ್ಮ್
ಅದನ್ನು ಹೇಳ್ಬೇಕಂದ್ರೆ ಇದು ಕುಂಠಿತ ಆಗೈತಿ, ಇದೆಲ್ಲ ಚಲೋನ ಐತ್ರಿ.
ಹ್ಮ್ ಹ್ಮ್
ಪ್ರಕೃತಿಗೆ ಹೊಂದ್ಕೊಂಡು ಹೋಗ್ಬೇಕು. ಇಂಥ ಪೀಕುನು ಅದಾವ್ರಿ ಕೆಲವೊಂದು.
ಹ್ಮ್ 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 ಓಕೆ, ಈಗ ನೀವು ಹೇಳಿದ್ರಿ ಈ ಥರದ್ದು ಕೂಡ ಕೆಲವು ಸಮಸ್ಯೆಗಳಾಗತ್ತೆ ಅಂತ.
ಹ್ಞೂ ರೀ,
ನೀವು ಹೇಳಿದ್ರಿ ರಾಗಿ ಬೆಳೆದಿದ್ದೀನಿ, ಅರಿಶಿನನೂ ಕೂಡ ಬೆಳೆದಿದ್ದೀನಿ ಅಂತ ಹೇಳಿದ್ರಿ.
ಆಗತ್ತೆ ಆಗತ್ತೆ ರೀ. ಹ್ಞೂ, ಹೌದ್ರಿ, ಹೌದ್ರಿ, ಹ್ಞೂ ರೀ,
ಇದಕ್ಕೆ ವಾತಾವರಣನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಮತ್ತೆ ಭೂಮಿಯ ಮಣ್ಣು ಕೂಡ ಇಂಪಾರ್ಟೆಂಟ್ ಆಗ್ತತೆ. ಅದು ಇಲ್ಲಿ ನಿಮಗೆ ಯಶಸ್ವಿಯಾಗಿ ಬೆಳಿಲಿಕ್ಕೆ ಸಾಧ್ಯ ಆಯ್ತಾ ಅಂತ?
ಹೌದ್ರಿ, ಹೌದ್ರಿ. ನಾನು
ಅಂದ್ರೆ ಧಾರವಾಡ ಜಿಲ್ಲೆಯಲ್ಲಿ ಮುಖ್ಯವಾಗಿ ರಾಗಿಯನ್ನ ಬೆಳೆಯೋದಿಲ್ಲ, ಮತ್ತೆ ಅರಿಶಿನವನ್ನು ಕೂಡ ಬೆಳೆಯೋದಿಲ್ಲ ಅಲ್ವಾ?
ಬೆಳೆಯೋದಿಲ್ಲ ರೀ, ರಾಗಿ ಬೆಳೆಯೋದಿಲ್ಲ ರೀ.
ಸೊ ಈಗ ಅದನ್ನ ನೀವು ಎಕ್ಸ್ಪೆರಿಮೆಂಟ್ ಮಾಡಿದ್ದೀರಾ, ಹೌದಾ?
ಹೌದ್ರಿ, ಮಾಡೇವ್ರಿ 4.
ಸೊ ಆ ಎಕ್ಸ್ಪೆರಿಮೆಂಟ್ ಇತರೆ ರೈತರುಗಳನ್ನ ಮಾಡೋದಾದ್ರೆ ಅವ್ರಿಗೆ ನೀವೇನು ಸಲಹೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ ರೀ. ನಾನು ಈಗ 4 ವರ್ಷದ ಹಿಂದೆ ಒಂದು ತಳಿ ಹೊಸದು ಕೊಟ್ಟಿದ್ರಿ, ರಾಮಕೃಷ್ಣ ಹೆಗಡೆ ಅವರು ಅಂತೇಳ್ರಿ, ಇದು ಅಗ್ರಿ ಯೂನಿವರ್ಸಿಟಿ ಅವರು. ಅದು 5 ಗುಂಟೆನ ಹಾಕಿದ್ವಿ ರೀ, ಇದೇ ಜಾಗದಾಗ ಅಲ್ಲೇ ಮುಂದೆ 5 ಗುಂಟೆ ಹಾಕಿದ್ವಿ. 5-6 ಗುಂಟೆ ಹಾಕೈತೆ ರೀ. 40 kg ಅರ್ಶಿನಾನು ತೆಗ್ದೇನಿ ರೀ. 400 ರೂಪಾಯಿಗೆ 1 kg ನಾನು ಖುದ್ದಾಗೆ ಕುದಿಸಿ ಪೌಡ್ರ್ ಮಾಡಿ ನಾವೇ ಮಾರೀವ್ರಿ. ಇದು ಬಳಸಿದ್ದಿಲ್ಲ ರೀ, ಅದಕ್ಕೆ ಬಳಸಿದ್ದೇ ಇಲ್ರಿ.
ಯಾವುದೇ ರೀತಿಯ ರಾಸಾಯನಿಕಗಳನ್ನು ಬಳಸಿಲ್ಲ? ಹ್ಮ್
ಹಾಂ, ಆ ಬಳಿಕ ರಾಗಿ ಈಗ 2 ವರ್ಷ ಆತ್ರಿ ನಾನು ರಾಗಿ ಹಾಕ್ಬೇಕಂತೇಳಿ ಹಾಕೇನಿ.
ಹ್ಮ್
ನೋಡೋಣ್ರಿ ಅದು ಬರ್ತೈತೋ ಬರೋದಿಲ್ಲೋ, ಅದನ್ನು ಟೆಸ್ಟಿಂಗ್ ರೀ.
ಹ್ಮ್ ಹ್ಮ್
ಸ್ವಲ್ಪ ಹಾಕ 3 ಗುಂಟೆನೋ 4 ಗುಂಟೆನೋ ಈ ಥರ.
ಅಂದ್ರೆ ನೀವು ಅವಾಗ್ಲೇ ಹೇಳಿರೋ ಹಾಗೆ ನಾನು ಟೆಸ್ಟ್ ಮಾಡ್ಲಿಕ್ಕೆ ಹಾಕಿದೀನಿ, ಅದೇನಾದ್ರೂ ಯಶಸ್ವಿ ಆಯ್ತು ಅಂತ ಹೇಳಿದ್ರೆ ಅದನ್ನ ಇನ್ನಷ್ಟು ಜಾಸ್ತಿ ಮಾಡ್ಬೋದು.
ಹಾಂ ಹಾಂ, ಟೆಸ್ಟ್ ಮಾಡಿ ಹಾಕಿದ್ದೇನೆ ರೀ. ಇನ್ನಷ್ಟು ಮುಂದಿನ ವರ್ಷ 10 ಗುಂಟೆ ಮಾಡ್ಬೋದು, 20 ಗುಂಟೆನೂ ಮಾಡ್ಬೋದು ರೀ.
ಹ್ಮ್ ಹ್ಮ್ ಹ್ಮ್
ಆ ಬಳಿಕ ಇದ್ರ ಜೊತೆಗೆ 3 ವರ್ಷದಿಂದ ಕರಿ ಗೋಧಿ ನಾನು ನೋಡಿದ್ದಿಲ್ಲ ರೀ.
ಹ್ಮ್ ಕರಿಗೋಧಿ ಅಂದ್ರೆ ಏನದು,
ಬರೀ ಅದನ್ನು ಸುಮ್ಮನೆ ಏನೋ ರೀ ನನಗೆ ಕರಿಗೋಧಿ ಬೆಳಿಬೇಕು ಬೆಳಿಬೇಕು ಅಂತೇಳಿ ಒಬ್ಬರು ರೈತರು ಬೆಳೆದಿದ್ರಿ, ಕರಿಗೋಧಿ ಐತಿ ಅಂತೇಳಿ ಅದನ್ನು ನೋಡೋಣ ಅಂತೇಳಿ ಒಂದು 100 ಗ್ರಾಮ ಕೊಟ್ಟಿದ್ರಿ. ಅದನ್ನು ಹಿಂಗೆ ಉಳ್ಳಾಗಡ್ಡಿ ಬೀಜದೊಳಗೆ ನಡಿವಿ ಹಾಕಿ ಅದನ್ನು 1 kg ಅಷ್ಟು ಮಾಡ್ಕೊಂಡ್ರಿ. 50 ಗ್ರಾಮ 100 ಗ್ರಾಮ ಕೊಟ್ಟಿದ್ರಿ. ಅದನ್ನು ನಡಿವಿ ಹಿಂಗೆ ಈ ಪಟ್ಟ್ಯಾಗ ಉಳ್ಳಾಗಡ್ಡಿ ಬೀಜದ ಇದ್ರಾಗ ರೀ ಇಲ್ಲೇ ಬೆಳೆದಿದ್ದೆ. ಅದು 1 kg ಆಗಿತ್ತು ರೀ. ಅದು ಅದನ್ನು ತೊಗೊಂಡು 3 ವರ್ಷ ಹಂಗೆ ಬೆಳ್ಕೊತ ಬನ್ರಿ. ಅದನ್ನು ಬೆಳೆದ್ಯಾ. ಆ ಬಳಿಕ ಈಗ ಈ ವರ್ಷ ಅಂದ್ರೆ ಒಂದು 8 ಗುಂಟೆ, 6ರಿಂದ 8 ಗುಂಟೆ ಈಗ ಅದನ್ನು ಮಾಡೇವ್ರಿ.
ಕರಿಗೋಧಿ.
ಕರಿಗೋಧಿ.
ಅದು ಏನಕ್ಕೆ ಬಳಸ್ತಾರೆ?
ಏನಿಲ್ರಿ, ನನಗೆ ಅಷ್ಟು ಅದ್ರದ್ದು ಗೊತ್ತಿಲ್ರಿ.
ಅದ್ರ ಬಗ್ಗೆ ನಿಮಗೂ ಗೊತ್ತಿಲ್ಲ?
ಏನೋ ಬೆಳಿಬೇಕಾ ಹೊಸದ ನೋಡೋಣ, ರೈತರಿಗೆ ನೋಡೋಣ ಅಂತೇಳಿ ಹಾಂ, ಅದು ಕರಿಗೋಧಿ ನೋಡೋಣ ಅಂತೇಳಿ ಬೆಳೆದನ್ರಿ ಅದನ್ನು.
ಎಕ್ಸ್ಪೆರಿಮೆಂಟ್.
ಈಗ ಅದನ್ನು ತೋರಿಸ್ತೇನೆ ರೀ ನಿಮ್ಗೆ.
ಈಗ ನೀವು ಹೇಳಿದ್ರಿ ವಿವಿಧ ರೀತಿಯ ಬೆಳೆಗಳನ್ನ ಬೆಳೆದಿದ್ದೀನಿ ಅಂತ, ಅದನ್ನ ನೋಡಕ್ ಹೋಗ್ಬೋದಾ?
ಹೌದು. ಹೌದ್ರಿ, ನೋಡಾಕ ಹೋಗೋಣ್ರಿ. ಹ್ಞೂ ರೀ.
ಸೊ ಇದಿಷ್ಟು ನಿಮ್ಮ ಜಮೀನ್ ಇದೆಯಾ ಇಲ್ಲಿಂದ ಹಿಡಿದು ಅಲ್ಲಿ ತನಕ?
ಅಲ್ಲಿ ತನಕ ಹೌದ್ರಿ. ಇದು ಹೌದ್ರಿ, ಈ ಕಡೆದ್ದು ಹೌದ್ರಿ.
ಅಂದ್ರೆ ನೀವು ವಿವಿಧ ರೀತಿಯ ಬೆಳೆಗಳನ್ನ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ.
ಮಾತ್ರ ಹಾಂ, 2 ಎಕರೆ ಮಾತ್ರ ಬಳಸೇವ್ರಿ ಇದ್ರಾಗ ಈಗ.
ಅಂದ್ರೆ ಈ ರೈತನು ಕೂಡ ಒಬ್ಬ ವಿಜ್ಞಾನಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ವಿಜ್ಞಾನಿ ವಿಜ್ಞಾನಿ ಅಂತೀವಿ, ಏನು ಹೇಳಾಕೇನು ತಪ್ಪು ಏನು ಆಗೋದಿಲ್ರಿ.
ಅದ್ರ ಜೊತೆಗೆ ಇದು ನಿಮ್ಮ ಹೊಲಾನೇ ನಿಮ್ಮ ಪ್ರಯೋಗಶಾಲೆ.
ಹಾಂ, ಅದ್ರ ಇದು ನಮ್ಮ ಹೊಲನ ನಮಗೆ ಪ್ರಯೋಗ ಸಾಲ್ರಿ. ಇಲ್ಲಿ ಬೆಳೆದಂಥದ್ದು ನಮಗೆ ಇದ್ರಾಗ ಯಾವುದು ನಮಗೆ ಸರಿ ಅನಿಸ್ತೈತಿ ಅದನ್ನು ಹೆಚ್ಚಿನದಾಗಿ 2 ವರ್ಷ ನೋಡ್ತೇವ್ರಿ, ಇದನ್ನು ಹೆಂಗೆ ಬೆಳಿಬೇಕಂತೇಳಿ. ಅದನ್ನು ಹೆಚ್ಚಿಂದ ಒಂದು 2 ಎಕರೆನೋ ಮತ್ತೆ ಜಾಸ್ತಿ ಮಾಡ್ಕೊತ ಹೋಗ್ತೇವ್ರಿ. ಆ ಬಳಿಕ ಇದನ್ನು ನಾವು ಯಾರಿಗೆ ಮಾರಾಟ ಮಾಡಬೇಕಾದ್ರೆ ಎಕರೆಗಟ್ಟಲೆ ಕೊಡ್ಬೇಕಾದ್ರೆ ನಮ್ಮ ಇದು JD office ಅಂದ್ರೆ ರೈತ ಸಂಪರ್ಕ ಕೇಂದ್ರದಲ್ಲಿ ಬೀಜ ಪರೀಕ್ಷೆ, ಮೊಳಕೆ ಪರೀಕ್ಷೆ ಮಾಡಿಕೊಡ್ತಾರೆ ರೀ. ಮೊಳಕೆ ಪರೀಕ್ಷೆ ಮಾಡಿಕೊಡ್ತಾರೆ. ನಾನು 2012ರಿಂದ ನನಗೆ ಇಲ್ಲಿ ಮಟ್ಟ ನಮಗೆ ಗೊತ್ತಿದ್ದಿದ್ದಿಲ್ಲ ರೀ. ಇದನ್ನು ಟೆಸ್ಟಿಂಗ್ ಮಾಡಿಸಿ ಇದು ನಮಗೆ ಯೋಗ್ಯತೆ ಐತಿಲ್ಲೋ, ಎಷ್ಟು ಪರ್ಸೆಂಟೇಜ್ ಐತಿ ಅನ್ನುವಂಥದ್ದು ಅವರು ಎಲ್ಲ ಟೆಸ್ಟ್ ಮಾಡಿ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ ರೀ. ಇದನ್ನು ಬಿತ್ತಾಕ ನಿಮಗೆ ಪರ್ಮಿಷನ್ ಐತಿ, ಇದು ಇಷ್ಟ ಪರ್ಸೆಂಟ್ ಐತಿ ಬಿತ್ತಾಕ ಅಂತೇಳಿ ಹೇಳಿದ ಗುಟ್ಲೆ ಅವ್ರು ಕೊಟ್ಟಿದ್ದರಿಂದ ಮಾರಾಟ ಮಾಡ್ತೇವೆ ರೀ. ಹಂಗ ಅಂತೂ ಮಾರಾಟ ಮಾಡೋದಿಲ್ಲ.
ಅಂದ್ರೆ ಈಗ ಏನು ನೀವು ಬೀಜೋತ್ಪಾದನೆಗಳನ್ನು ಮಾಡಿರ್ತೀರಿ, ಈ ಬೀಜೋತ್ಪಾದನೆಗಳನ್ನ ರೈತ ಸಂಪರ್ಕ ಕೇಂದ್ರದಲ್ಲಿ ಹೋಗಿ ಮತ್ತೊಮ್ಮೆ ಅದನ್ನ ಟೆಸ್ಟ್ ಮಾಡ್ಲಿಕ್ಕೆ ಪರೀಕ್ಷೆಗೆ ಒಳಪಡಿಸಿ ಅವರು ನಿಮಗೆ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ನೀವು ಅದನ್ನ ಮಾರಾಟಕ್ಕೆ ಇಡ್ತೀರಾ?
ಹ್ಞೂ ರೀ. ಹೌದು. ಪರೀಕ್ಷೆ. ನಾವು ಮಾರಾಟ ಮಾಡ್ತೇವೆ. ಹೌದ್ರಿ, ಹೌದು.
ಓಕೆ ಓಕೆ, ಅದು ಕೂಡ ಒಂದು
ಯಾಕಂದ್ರೆ ಒಂದು ಏನಂದ್ರೆ ಇದರಿಂದ ರೈತರಿಂದ ರೈತರಿಗೆ ಮೋಸ ಆಗಬಾರ್ದು. ಇವತ್ತು ನಾನು ಹೌದ್ರಿ.
ನಿಜ ನಿಜ. ಇವತ್ತು ನೀವು ಹೇಳಿದ ಹಾಗೆ ಎಷ್ಟೋ ಕಂಪನಿಗಳು, ಎಷ್ಟೋ ಇದು ಕಂಪನಿಗಳಿಂದ ಬೀಜ ಗೊಬ್ಬರಗಳನ್ನ ಮಾರಾಟ ಮಾಡ್ತಾ ಇದೀವಿ ಅಂತ.
ಹ್ಞೂ ರೀ. ಹ್ಞೂ ರೀ.
ಆ ಬೆಳೆ ಬಿತ್ತನೆ ಟೈಮಲ್ಲಿ ಅದೊಂಥರ ಗಡಿಬಿಡಿ ಆಗ್ಬಿಡುತ್ತೆ. ಎದನ್ ತಗೋಬೇಕು, ಎದನ್ ತಗೋಬಾರ್ದು.
ಹೌದ್ರಿ, ಹೌದು.
ಆಮೇಲೆ ತತ್ತಿ ಅಂತ ಹೇಳ್ತೀರಿ ನೀವು, ಬಿತ್ತುವ ತತ್ತಿ ಮಿಸ್ ಆಗತ್ತೆ ಅನ್ನೋ ಕಾರಣಕ್ಕೆ ಕೆಲವೊಂದ್ ಕಡೆ ಬೀಜಗಳು ಸಿಗಲ್ಲ, ಅವಾಗ ಗೊಬ್ಬರಗಳು ಸಿಗಲ್ಲ.
ಹೌದ್ರಿ, ತತ್ತಿ ಮಿಸ್ ಆಗತ್ತೆ ಅಂತೇಳಿ
ಅವಾಗ ಎಲ್ಲಿ ಬೇಕಂದ್ರಲ್ಲಿ ಹೋಗಿ ನಾವು ಬೀಜಗಳನ್ನ ತಗೊಂಡು ಬಿತ್ತನೆ ಮಾಡಿ ಅದು 3 ತಿಂಗಳಲ್ಲಿ ಬೆಳೆ ಬರುತ್ತೆ.
ಬೀಜ. ಹ್ಞೂ ರೀ. ಹ್ಞೂ ರೀ.
ಕೇವಲ ಬೆಳೆ ಇರುತ್ತೆ, ಬೆಳೆ ಬೆಳೆಯುತ್ತೆ, ಫಸಲು ಚೆನ್ನಾಗಿ, ಆದ್ರೆ ಫಸಲುಗಳು ಬರೋದಿಲ್ಲ ಅದರಲ್ಲಿ.
ಹ್ಞೂ ರೀ. ಹೌದ್ರಿ ಹೌದ್ರಿ.
ಆ ಥರ ಆಗುತ್ತೆ. ಅಂತ ಸಂದರ್ಭಗಳಲ್ಲಿ ರೈತರು ಏನ್ ಮಾಡ್ಬೇಕು, ಎಂಥಲ್ಲಿ ಬೀಜ ಖರೀದಿ ಮಾಡ್ಬೇಕು ಅಂತ ನೀವು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನೋಡ್ರಿ, ಕೆಲವೊಂದಿಷ್ಟು ಬೀಜಗಳನ್ನು ನಾವು ಹಿಡ್ಕೊಳ್ಳೋದು ಉತ್ತಮ. ನಮ್ಮ ರೈತರು ನಾವು ನಮ್ಮ ಹೊಲದಾಗ ನಾವು ಏನು ಬೆಳೆದೇವಲ್ರಿ, ನಮ್ಮ ಅಜ್ಜ ಮುತ್ತಜ್ಜ ಇವತ್ತಿಗೂ ನಮ್ಮ ದೊಡ್ಡಪ್ಪರು ನಮ್ಮ ಅಪ್ಪಾರು ನಮ್ಮ ಹೊಲದಾಗಿನ ಬೀಜನ ಹಿಡ್ಕೊಂಡು ಕೆಲವೊಂದಿಷ್ಟು ಬೀಜ ನಾವು ನಮ್ಮ ಮನಿವ ಬಿತ್ತೇವೆ ರೀ, ನಮ್ಮ ಮನಿವ ತೊಗೊಂತೇವೆ, ನಮ್ಮ ಮನಿವ ಬಿತ್ತೇವೆ.
ಹ್ಮ್ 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 ಹ್ಮ್
ಕೆಲವೊಂದಿಷ್ಟು ಮಾರಾಟನೂ ಮಾಡಿದ್ದು ತೊಗೊಂತೇವೆ ರೀ, ಇಲ್ಲ ಅಂತೇಳಿ ಅದಕ್ಕೆ ನಾನು ಇದನ್ನು ಮಾಡೋದಿಲ್ಲ ರೀ.
ಹ್ಮ್
ಕೆಲವೊಂದನ್ನು
ಅಂಥವುಗಳನ್ನ ಎಲ್ಲಿ ಖರೀದಿ ಮಾಡಿದ್ರೆ ಸೂಕ್ತ ಅಂತ ಹೇಳ್ತೀರಾ?
ನಾನು ಕೇಳಬೇಕಂದ್ರಿ, ನಾನು ನಮ್ಮ ಅಭಿಪ್ರಾಯ ನಮಗೆ ನಂಬಿಕೆ ಇರುವಂಥದ್ದು ಅಗ್ರಿ ಯೂನಿವರ್ಸಿಟಿ ನಮಗೆ ಇಲ್ಲಿ ಮಟ್ಟ ನಂಬಿಕೆ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಪ್ರೈವೇಟ್ ಇದ್ರ ಮ್ಯಾಗೂ ನಂಬಿಕೆ ಇಲ್ಲ ಅಂತೇಳಿ ಅನ್ನೋದಿಲ್ಲ ರೀ ನಾನು, ಅದು ನಂಬಿಕೆ ಐತಿ ಇಲ್ಲ ಅಂತೇಳಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆ ಮೊದಲ 1 ವರ್ಷ 2 ವರ್ಷ ಮೊದಲ ಒಂದು 5 ವರ್ಷ ನಾವು ಅಲ್ಲಿ ಸ್ವಲ್ಪ ಸ್ವಲ್ಪ ತೊಗೊಂತ ಯಾವ ಕಂಪ್ನಿ ತೊಗೋಬೇಕು, ಯಾರ್ದು ತೊಗೋಬೇಕು, ಎಂಥ ಕಂಪ್ನಿದು, ಯಾವ ಮಾಲಕರವರು ಅದನ್ನು ನೋಡಿ ತೊಗೊಳೋದು ಸೂಕ್ತ.
ಹ್ಮ್ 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 ಓಕೆ, ಈಗ ನೀವು ಹೇಳಿದ್ರಿ ಇಷ್ಟೆಲ್ಲ ನೀವು ಬಿತ್ತನೆ ಮಾಡ್ತಾ ಇದ್ದೀರಾ, ಮತ್ತೆ ಇಷ್ಟೆಲ್ಲ ಯಶಸ್ವಿಗಳನ್ನು ಕೂಡ ಕಂಡಿದ್ದೀರಾ, ಹಲವಾರು ತಳಿಗಳನ್ನ ನೀವು ಬೆಳೆದು ಅದರಲ್ಲಿ ಯಶಸ್ವಿಯಾಗಿದ್ದೀರಾ, ಎಕ್ಸ್ಪೆರಿಮೆಂಟ್ ಮಾಡಿದ್ದೀರಾ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ನನ್ನ ಹೊಲನೇ ನನಗೆ ಪ್ರಯೋಗಶಾಲೆ, ನಾನು ಕೂಡ ಒಬ್ಬ ಬೆಳೆಗಳನ್ನ ಬೆಳಿಲಿಕ್ಕೆ ರೈತ ಅನ್ನಿಸ್ಕೊಳ್ಳೋದಕ್ಕಿಂತ ಹೆಚ್ಚು ನಾನೊಬ್ಬ ವಿಜ್ಞಾನಿ ಅಂತಲೂ ಕೂಡ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ.
ಹೌದು ರೀ.
ಯಾಕಂದರೆ ಬೆಳೆಗಳನ್ನ ಬೆಳೆಯೋದಷ್ಟು ಸಲೀಸಲ್ಲ, ಅದರದ್ದು ವಾತಾವರಣ, ಮಣ್ಣು, ನೀರು ಎಷ್ಟು ಬೇಕು, ಯಾವ ಟೈಮಲ್ಲಿ ಬರುತ್ತೆ, ಯಾವ ಭೂಮಿಗೆ ಬರುತ್ತೆ, ಅದೆಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ.
ಹೌದು ರೀ ಹೌದು ರೀ. ಹೌದು ರೀ. ನೀರು. ಹ್ಞೂ ರೀ. ಹೌದು ರೀ.
ಈಗ ಇವತ್ತಿನ ದಿನಮಾನಗಳಲ್ಲಿ ಕೃಷಿ ಅಂತಂದ್ರೆ ಯುವಕರಾಗಿರ್ಬೋದು ಅಥವಾ ಕೃಷಿಯನ್ನೇ ಮೂಲ ಕಸಬಾಗಿಸ್ಕೊಂಡಿರ್ತಕ್ಕಂಥ ಕೆಲವು ಸಣ್ಣ ಹಿಡುವಳಿದಾರರಾಗಿರ್ಬೋದು, ಎದಕ್ಕೆ ಬೇಕು ಬಿಡಪ್ಪ, ಇದ್ರೊಳಗೆ ಏನೂ ಲಾಭ ಇಲ್ಲ, ಇದನ್ನ ಬಿಟ್ಕೊಟ್ಟು ಅಥವಾ ಲವಣಿ ಕೊಟ್ಟು ಅಥವಾ ಇನ್ನೊಬ್ರಿಗೆ ಬಡ್ಡ್ಯಾಗ ಹಾಕಿ ತಾವು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ತಮ್ಮ ಮೂಲ ಕಸಬನ್ನ ಬಿಟ್ಟು ಕೃಷಿ ಅತ್ತ ಇರ್ತಕ್ಕಂಥ ಕೆಲವು ಕುಟುಂಬಗಳು ಬೇರೆ ಕಸಬನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ.
ಹ್ಞೂ ರೀ. ಹ್ಞೂ ರೀ.
ಅಂತ ಒಂದು ಜನಗಳಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಮತ್ತು ಅವ್ರಿಗೆ ಸ್ಫೂರ್ತಿಯಾಗಿ ಯಾವ ಥರ ಅವ್ರ ಹೊಲಗಳನ್ನು ಅವ್ರು ಮತ್ತೆ ಮರು ಬಿತ್ತನೆ ಮಾಡಿ ಅವರು ಕೃಷಿಕರಾಗಿ ಮುಂದುವರಿಲಿಕ್ಕೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನೀವು?
ನೋಡಿರಿ, ಸಣ್ಣ ಹಿಡುವಳಿದಾರರು ಈ ಒಕ್ಕಲತನದಾಗ ಉಪಕಸಬು ಅಂತೇಳಿ ಬಂದ ಬರ್ತಾವ್ರಿ. ನಾವು
ಉಪಕಸಬುಗಳಂದ್ರೆ?
ಉಪಕಸಬುಗಳಂದ್ರೆ ಸಣ್ಣ ಹಿಡುವಳಿದಾರರು ಅವ್ರಿಗೆ ನೀರು ಅಂದ್ರೆ ನೀರಾವರಿ ಇರುವಂಥವ್ರು, ನೀರಾವರಿ ಇಲ್ದ ಕಿನಾಲ್ ನೀರು ಇರುವಂಥವ್ರು, ಅಥವಾ ಸಣ್ಣ ಹಿಡುವಳಿದಾರ ಇದ್ದರೂ ಅದ್ರಾಗ ನಾವು ಈ ಕೃಷಿ ಹೊಂಡ ತೆಗಿಸಿ ಅದ್ರಾಗ ಒಣ ಬೇಸ ಅದ್ರಾಗ ಬೆಳ್ಕೋಬೋದು ರೀ.
ಹ್ಮ್ ಹ್ಮ್ ಅಂದ್ರೆ ಒಣ ಬೇಸಾಯ ಇರೋರಿಗೆ ಕೃಷಿ ಹೊಂಡ ತೆಗಿಸಿ ಅದರಿಂದನೂ ಕೂಡ ನೀವು ಬೆಳೆಗಳನ್ನ ಬೆಳ್ಕೋಬಹುದು.
ಅದ್ರಾಗ ಮೀನು ಸಾಕಾಣಿಕೆನೂ ಮಾಡ್ಬೋದು, ಕುರಿ ಸಾಕಾಣಿಕೆ ಮಾಡ್ಬೋದು ರೀ, ಆಡು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಇನ್ನು
ಓಕೆ. ಹ್ಮ್ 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 ಪಶು ಸಂಗೋಪನೆ.
ಡೈರಿನೂ ಮಾಡ್ಬೋದು ರೀ. ಅಂದ್ರೆ ಆಕಳ, ಎಮ್ಮಿ, ನೀವು ಏನೋ ಉಪಕಸಬಾಗಿ ಮಾಡಬಹುದ್ರಿ, ಯಾವುದು ಇಲ್ಲ ಅಂತೇಳಿ ಅಲ್ಲ. ಒಕ್ಕಲತನದೊಳಗೆ ಇವು ಬಂದ ಬರ್ತಾವ್ರಿ. ಆ ಬಳಿಕ ಅರಣ್ಯ ತಳಿ, ಅರಣ್ಯ ಬೆಳೆಗಳೂ ಅದಾವ್ರಿ ಇದ್ರಾಗ. ಅಂದ್ರೆ ಮಹಾಗನಿ, ಆ ಬಳಿಕ ಇನ್ನು ಹೆಬ್ಬೇವು, ಇನ್ನೂ ನಾನಾ ರೀತಿ ಆದಂಥವು ಅದಾವ್ರಿ. ನಾವು ಇದ್ದ ಗಿಡ ಕಡದು ಮಾಡೋದ್ರಕ್ಕಿಂತ ಕೆಲವೊಂದು ವಡ್ಡಿಗೆ ನಾವು ಅಥವಾ ಸರುವಾಗುವಂತಲ್ಲಿ ನಾವು ಸೂಕ್ತವಾಗಿ ನಾವು ಹುಂಚಿ ಗಿಡ ಹಚ್ಬೋದು ರೀ. ತಾನಾಗೆ ಬೆಳೆಯುವಂಥದ್ದು ಹೆಬ್ಬೇವು ಹಚ್ಬೋದು, ಬೇವು ಹಚ್ಬೋದು, ಸಾಗವಾನಿ ಹಚ್ಬೋದು. ನಮ್ಮ ಅರಣ್ಯ ಇಲಾಖೆದಿಂದ ಸಾಕಷ್ಟು ಸಸಿಗಳನ್ನು ರೈತರಿಗೆ ಸಬ್ಸಿಡಿ ಮುಖಾಂತರನೂ ಕೊಡ್ತಾರೆ ರೀ. ನಾನು ಹಚ್ಚೀನಿ ರೀ. ವರ್ಷ ಒಂದು 100 ಅಗಿ ನನಗೆ ಯಾವ ತಿಳಿತಾ ಅವ್ನ ಹಚ್ಚಿನೂ ಹೆಚ್ಚೇನಿ ರೀ. ಮತ್ತು ಇಂಥದ್ದು ಇಲ್ಲ ಅನ್ನೋಂಗಿಲ್ಲ ರೀ, ಹಚ್ಚಿನೂ ಹಚ್ಚೇವಿ. ಕೆಲವೊಂದು ಬೆಳೆದಾವ್ರಿ, ಕೆಲವೊಂದು ಬೆಳೆದಿಲ್ಲ. ಯಾಕಂದ್ರೆ ಅವಕ್ಕಾಗಿನ ಅಂತೇಳಿ ಎಲ್ಲಿ ವೇಸ್ಟ್ ಜಾಗ ಅಂದ್ರೆ ನಮಗೆ ವೇಸ್ಟಾಗಿ ನೀರು ಹರಿಯುವಂಥ ಜಾಗಕ್ಕೆ ಅವ್ನ ಹಚ್ಚೋದು ಸೂಕ್ತ.
ಅಂದ್ರೆ ಕೃಷಿಗಳನ್ನ ಮಾಡೋದರ ಜೊತೆ ಜೊತೆಗೇನೆ
ಏನು ಇಂಥಗಳನ್ನು
ಉಪಕೃಷಿಗಳ ಜೊತೆಗೆ ಕೆಲವು ಕೃಷಿಯನ್ನ ಅವಲಂಬಿಸಿಕೊಂಡಿರ್ತಕ್ಕಂತಹ ಕೆಲವು ಏನದು ಆಡು ಸಾಕಾಣಿಕೆ ಆಗಿರ್ಬೋದು, ಪಶುಸಂಗೋಪನೆ ಆಗಿರ್ಬೋದು, ಆಮೇಲೆ ಅರಣ್ಯಗಳ ಇಲಾಖೆಯಿಂದ ಕೊಡ್ತಕ್ಕಂತಹ ಕೆಲವು ತಳಿಗಳ ಗಿಡಗಳನ್ನ ವೇಸ್ಟ್ ಆಗಿರ್ತಕ್ಕಂಥ ಜಾಗಗಳಲ್ಲಿ ಹಚ್ಚಿ ಅವುಗಳಿಂದನೂ ಕೂಡ ನೀವು ಲಾಭ ಪಡ್ಕೋಬಹುದು ಅಂತ ಹೇಳ್ತಾ ಇದ್ದೀರಿ.
ಹ್ಞೂ ರೀ, ಹಾಂ ರೀ, ಲಾಭ ಪಡ್ಕೋಬೋದು ರೀ. ಹೌದು ರೀ.
ಓಕೆ, ಸೊ ಈಗ ಇನ್ನೊಂದು ಕೇಳೋದಾದ್ರೆ, ಇತ್ತೀಚಿನ ದಿನಮಾನಗಳಲ್ಲಿ ಫಲವತ್ತಾದ ಭೂಮಿಗಳನ್ನ ಈಗ ನೀವು ನೋಡಿದ್ರಿ, ಈಗ ರಾಯಾಪುರ ಅಂತಕ್ಕಂಥ ಒಂದು ಗ್ರಾಮ ಹೈವೇಗೆ ಹಚ್ಚಿದೆ ಹುಬ್ಬಳ್ಳಿ ಧಾರವಾಡದಲ್ಲಿ, ಹೌದಾ?
ಹ್ಞೂ ರೀ, ಹ್ಞೂ ರೀ, ಹೌದು ರೀ, ಹ್ಞೂ ರೀ, ಹೌದು ರೀ, ಹೌದು ರೀ, ಹ್ಞೂ ರೀ,
ಸೊ ಈ ಒಂದು ನಿಟ್ಟಿನಲ್ಲಿ
ಹ್ಞೂ ರೀ,
ಕೃಷಿಕರಿಗೆ ಅಥವಾ ಕೃಷಿಯನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಂದು ಆಸೆ ಆಮಿಷಗಳನ್ನ ಒಡ್ಡಿ ಈ ಕೃಷಿ ಭೂಮಿಗಳನ್ನ ಬೇರೆ ಇನ್ಯಾವುದೋ ಕೆಲಸಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ, ಹೌದಾ?
ಹ್ಞೂ ರೀ, ಹ್ಞೂ ರೀ, ಹೌದು ರೀ,
ಸೊ ಅಂತ ರೈತರು ಕೃಷಿಯನ್ನೇ ಮಾಡಿ ಅವರು ಆದಾಯವನ್ನ ಗಳಿಸ್ಕೋಬಹುದು. ಯಾಕೆ ಅವರು ಜಮೀನುಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ? ಅಂದ್ರೆ ಕೈಗಾರಿಕೆಗಳಿಗಾಗಿರ್ಬೋದು ಅಥವಾ ರಿಯಲ್ ಎಸ್ಟೇಟಿಗೆ ಆಗಿರಬಹುದು, ಹೌದಾ?
ಹೌದು ರೀ, ಕೈಗಾರಿಕೆ, ಹ್ಞೂ ರೀ, ಹೌದು ರೀ,
ಇಂತಹದ್ದು ಕೂಡ ಬಹಳಷ್ಟು ತಲೆದೋರಿದೆ ಇತ್ತೀಚಿನ ದಿನಮಾನಗಳಲ್ಲಿ. ಇವಾಗ ನೀವು ಇಲ್ಲೇ ಪಕ್ಕದಲ್ಲೇ ನೋಡ್ಬೋದು ನೋಡಿ, ಎಲ್ಲ ಎಷ್ಟೊಂದು ಇಂಡಸ್ಟ್ರಿಯಲ್ ಆಗಿದ್ದಾವೆ.
ಹಾಂ, ಎಲ್ಲ ಇಂಡಸ್ಟ್ರಿಯಲ್
ನಿಮ್ಮ ಅಕ್ಕಪಕ್ಕದ ಹೊಲ ಎಲ್ಲ ಮಾರಾಟಗಳನ್ನು ಕೂಡ ಆಗಿದೆ.
ಆಗಿದೆ.
ಇದು ಇಲ್ಲಿ ಕೂಡ ಕೆಲವು ಫ್ಯಾಕ್ಟ್ರಿಗಳಾಗಿದ್ದಾವೆ, ಹೌದಾ?
ಹೌದು ರೀ,
ಕೆಲವು ಪೆಟ್ರೋಲ್ ಪಂಪ್ಗಳಾಗಿದ್ದಾವೆ.
ಹೌದು ರೀ,
ಅಥವಾ ಇನ್ನೂ ಕೂಡ ಈಗ ಅದು ರಾಯಾಪುರ ಅಂತಂದ್ರೆ ಇದೊಂದು ಇಂಡಸ್ಟ್ರಿಯಲ್ ಏರಿಯಾ ತರ ಆಗಿ ಮಾರ್ಪಾಡು ಹೊಂದುತ್ತಾ ಇದೆ ಅಲ್ವಾ?
ಹೌದು ರೀ, ಹೌದು ರೀ. ಈಗ ರಾಯಾಪುರ ಅನ್ನೋದ ಇಲ್ರಿ, ಈಗ ಇಂಡಸ್ಟ್ರಿಯಲ್ ಏರಿಯಾನ ಅಂದ್ಬಿಡ್ತೇವೆ ರೀ ಈಗ ನಾವಂದ್ರು.
ಸೊ
ಹ್ಞೂ ರೀ, ಹ್ಞೂ ರೀ,
ಸೊ ಇಂಥ ನಿಟ್ಟಿನಲ್ಲಿ ಫಲವತ್ತಾದ ಭೂಮಿಗಳನ್ನ ಇವರು ಕೈಗಾರಿಕೆಗಳಿಗೆ ಬಳಸ್ಕೊಳ್ತಾ ಇದ್ದಾರೆ, ಹೌದಾ?
ಹ್ಞೂ ರೀ, ಹ್ಞೂ ರೀ.
ಈ ನಿಟ್ಟಿನಲ್ಲಿ ಕೃಷಿಕರು ಯಾವ ರೀತಿ ಜಾಗೃತಿಯನ್ನ ವಹಿಸ್ಬೇಕು ಅಂತ ಹೇಳ್ತಾ ಇದ್ದೀರಿ? ಅವರ ಭೂಮಿಗಳ ಫಲವತ್ತಾದ ಭೂಮಿಗಳನ್ನ ಮಾರಾಟ ಮಾಡದೆ ಅವ್ರ ಆದಾಯವನ್ನ ಹೆಂಗ್ ಗಳಿಸ್ಕೋಬೇಕು ಅಂತ ನೀವು ಹೇಳ್ತೀರಿ?
ಈ ಫಲವತ್ತಾದ ಭೂಮಿಗಳನ್ನು ರೈತರಿಗೆ ಕೋಟಿ ಕೋಟಿಗಟ್ಟಲೆ
ಹ್ಮ್ ಹ್ಮ್
ಇದು ಕೊಡ್ತೇವೆ ಅಂತೇಳಿ ಆಮೇಷ ವಡ್ಡಿ ಅಂದ್ರೆ ರೈತರಿಗೆ ಇಷ್ಟಕ್ಕೆ ನೀವು ಮಾರಾಟ ಮಾಡಿರಿ, ನಾವು ತೊಗೊತೇವೆ ಅಂತೇಳಿ ರಿಯಲ್ ಎಸ್ಟೇಟ್ನವರು ಆ ಬಳಿಕ ಇದಕ್ಕೆ ಕೆಲವೊಂದು ಭೂಮಿನ ಚಲೋ ಫಲವತ್ತತೆ ಭೂಮಿನ ತೊಗೊಂಡ್ಬಿಟ್ಟಾರ್ರಿ. ನಮ್ದು ರಾಯಾಪುರದ ಈಗ 35-40 ವರ್ಷದಿಂದ ಮಾರಾಟ ರೈತರ ಕಡೆಯಿಂದ ಮಾರಾಟ ಮಾಡಿಬಿಟ್ಟಾರ್ರಿ. ಇದು ಸೂಕ್ತವಾದದ್ದಂದ್ರೆ ಇದು ಕೈಗಾರಿಕೆಗೆ ಅಥವಾ ಯಾವುದೇ ಒಂದು ಇಂಡಸ್ಟ್ರಿಯಲ್ಗೆ ಆಗ್ಲಂಥ ಭೂಮಿನ ಐತ್ರಿ. ಟೆಸ್ಟ್ ಮಾಡಿಸಿದ್ರು ಬರ್ತೈತ್ರಿ ಈಗ.
ಇದು ಅಂದ್ರೆ ನೀವೇನ್ ಹೇಳ್ತಾ ಇದ್ರಿ, ಕೈಗಾರಿಕೆಗಳಿಗೆ ಯೋಗ್ಯವಾದ ಭೂಮಿ ಅಲ್ಲ, ಇದು ಫಲವತ್ತವಾದ ಭೂಮಿ, ಬೆಳೆಗಳನ್ನ ಬೆಳಿಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಭೂಮಿಯನ್ನ ಕೈಗಾರಿಕೆಗಳಿಗೆ ಬಳಸ್ಕೊಂಡಿದ್ದಾರೆ ಅಂತ ಎಷ್ಟೋ ರಾಯಪುರದಲ್ಲಿರ್ತಕ್ಕಂಥ ಭೂಮಿಗಳು ಮಾರಾಟವಾಗಿದೆ ಅಂತ ಹೇಳ್ತಾ ಇದ್ದೀರಿ.
ಯೋಗ್ಯ ಭೂಮಿ ಅಲ್ಲ, ಬೆಳೆ ಅದು ಮಣ್ಣು ಯೋಗ್ಯವಾದದ ಭೂಮಿನ ಕೈಗಾರಿಕೆಗೆ. ಹೌದ್ರಿ, ಮಾರಾಟವಾಗಿದೆ. ಹಾಂ, ಇದಕ್ಕೆ ನನ್ನ ಒಂದು ಹೇಳ್ಬೇಕಂದ್ರೆ ರೈತರಿಗೆ ಭೂಮಿ ಯಾರೂ ಮಾರಾಟ ಮಾಡಬಾರ್ದು.
ಅಂತ ರೈತರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಯಾಕಂದ್ರೆ ಮುಂದಿದು ನಮ್ಮ ಮಕ್ಕಳಿಗೋ ಮೊಮ್ಮಕ್ಕಳಿಗೂ, ಯಾಕಂದ್ರೆ ಭೂಮಿ ಇನ್ನಂತೂ ಸಿಗೋದಿಲ್ಲ, ಇದು ಹೆಚ್ಚಿಗೆ ಆಗಾಕ ಸಾಧ್ಯ ಇಲ್ಲ. ಎಷ್ಟೈತಿ ಭೂಮಿ ಇಷ್ಟ ಇರುವುದೇ ಇದು ಭೂಮಿ ಅಂತೂ ಹೆಚ್ಚಿಗೆ ಆಗೋದಿಲ್ಲ. ನಾವೆಲ್ಲ ಮಾರಾಟ ಮಾಡಿ ಕೈಗಾರಿಕಾ ಅದನ್ನು ಇದನ್ನು ಏನೋ ಮಾಡ್ಕೊತ ಹೋದ್ರೆ ಇದು ಭೂಮಿ ಅಂತೂ ಹೊಳ್ಳಿ ಸಿಗೋದಿಲ್ಲ. ಕೆಲವೊಂದು ರೈತರು ಇವತ್ತು 8 ಎತ್ತಿನ ಕಟ್ಟಿದಾರೆ, ಇವತ್ತು 2 ಎತ್ತಿನ ಕಟ್ಟುವಂಥ ಪರಿಸ್ಥಿತಿ ಬಂದೈತಿ.
ನಿಜ ನಿಜ.
ಯಾಕಂದ್ರೆ ಮಾರಾಟ ಮಾಡೋದ್ರಿಂದ ಕೆಲವೊಬ್ಬರು ರೈತರು ಯಾರು ತಾವಾಗೇ ದುಡಿದು ತಾವಾಗೆ ತಮ್ಮ ಮನ್ಯಾನರ ಎಲ್ಲರೂ ದುಡ್ಕೊಂಡು ಇವತ್ತೇನು ಹೌದು ಅನ್ನುವಂಗೆ ಅದಾರಲ್ರಿ, ಅವ್ರು ಯಾವಾಗಲೂ ದುಡ್ಕೊತ ಬಂದಂಥ ಇದ ಜಮೀನಿನೊಳಗೆ ಇವತ್ತು ಹೌದು ಅನ್ನುವಂಗೆ ಅದಾರ ರೀ. ನಾನು ಅದನ್ನು ಕಣ್ಣಾರೇನು ಕಂಡಿದ್ದು ಐತ್ರಿ. ಕೆಲವೊಂದು ರೈತರು ಮಾರಾಟ ಮಾಡಿ ಇವತ್ತು ಅವರು ಬ್ಯಾರೆಯವ್ರ ಕೈಯಾಗ ಕೆಲಸಕ್ಕೂ ಹೊಂಟಿದ್ದು ನೋಡೀವ್ರಿ.